ಯಾಕ್ರಿ ನೀವು ಕೊಂಡ್ಯಾಕ ಹಾಕಾತೀರಿ?
ಅಲ್ರಿ, ಈಟ್ ಜಲ್ದಿ ಹೋಗಿ ಏನು ಮಾಡೋರು? ಬರೋದು ಬಂದಿರಿ, ಒಂದು 2 ನಿಮಿಷ ನಿಂತು ಹೋರಿ ಮಾತಾಡೋಣತ್ತ. ನಿಮ್ಗೆ ಬೇರೆ ದೊಡ್ಡ ಮನೆ ಇಸು ಕೊಡ್ತೀನತ್ತ ನಾ ಏನು ಹೇಳ್ತೇನೆ
ಓ ಬ್ಯಾಡ್ರಿ, ನೀವು ದೂರ ನಿಂತ್ ಮಾತಾಡ್ರಿ ಸ್ವಲ್ಪ. ನೀವು ಹಿಂಗೆಲ್ಲ ಸನಿ ಬರಾಕ್ ಹೋಗ್ಬ್ಯಾಡ್ರಿ.
ಅಲ್ರಿ. ಒಬ್ಬರೇ ಸಿಕ್ಕಿರಿ, ನಾನು ಒಬ್ಬನೇ ಇದ್ದೀನಿ, ನೀವು ಒಬ್ಬರೇ ಇದ್ದೀರಿ. ಇಲ್ಲಿ ಇಲ್ಲಿ ಯಾರೂ ಇಲ್ಲ, ಪತ್ರೆ ರೂಮ್ ಐತಿ. ಹಾಂ,
ಅಲ್ರಿ, ಏನ್ ಮಾತಾಡತ್ತೀರಿ? ಸ್ವಲ್ಪ ಏನಾರ ಐತಿಲ್ಲ, ಮನಿ ತೋರಿಸ್ತೀನಂತ ಬಂದ್ ಹಿಂಗ್ ಕೊಂಡಿ ಹಾಕುದ್ರಿ?
ಅದಕ್ಕೇನು ಸಂಬಂಧ ರೀ? ನಿಮ್ಗೆ ತೋರಿಸ್ತೀನತ್ತ, ಐತಲ್ಲ ದೊಡ್ಡ ಮನೆ, ಇರಾಕ್ತಿರತ್ತ ಬಾಡಿಗೆ. ನೀವು ಬಾಡಿಗೆ ಇಸು ಕೊಡ್ತೀನತ್ತ. ಅಲ್ಲಿ ಪತ್ರೆ ಸೆಟ್ನ್ಯಾಗ ಬಂದೇವಿ ಈಗ ಏನು
ಸ್ವಲ್ಪ ದೂರ ನಿಂತ್ ಮಾತಾಡ್ರಿ, ಹಿಂಗ್ ದೂರ ನಿಂತ್ ಮಾತಾಡ್ರಿ ನೀವ.
ಅಲ್ರಿ, ದೂರ ನಿಂತು ಮಾತಾಡಕ್ಕೆ ಇಲ್ಲಿ ಬಂದೇನೇನ್ರಿ ನಿಮಗೆ ಕರ್ಕೊಂಡು? ಹೆಂಗೆ ಮಾತಾಡ್ತೀರಿ ನೀವು?
ಅಕ್ಕ, ಗಾಡಿ ಅವು ಸಿಗಲ್ಲಾಗ್ಯಾವಕ್ಕ.
ನಂಗ ನಡ್ದ್ ನಡ್ದ್ ಸಾಕಾಗೈತ್ ನಂಗ ಈಗ ನೀರಡ್ಸ್ಕಿ ಬಾಳ ಆಗತೈತಿ.
ನೀರೆಷ್ಟೊಂದ್ ಆಗ್ಯದ ನಿನ್ಗ? ನನಗ ನೀರೆಷ್ಟ್ ಆಗ್ಯದ. ಮನಿಗ್ ಹೋಗ್ಬೇಕಂದ್ರ ಪಟ್ನೆ ಗಾಡಿ ಯಾವ್ದು ಸಿಗಲ್ಲಾಗ್ಯದ. ಅಲ್ಲಿ ಬಾ, ನೀ ಕೂಡ್ ಬಾ, ನಾ ನೀರ್ ತಂದು ಕೊಡ್ತೀನಿ ನಿನಗ.
ಜಲ್ದಿ ತೊಗೊಂಬರ್ಬೇಕಾ?
ಹಾ, ಜಲ್ದಿ ತರ್ತೀನಿ. ಅಲ್ಲೇ ಅಲ್ಲೇ ಕೂಡ್, ನೀ ಎಲ್ಲಿ ಹೋಗ್ಬೇಡ.
ಇಲ್ಲ ಮತ್ ನಾ ನೀರಡ್ಸ್ಕ್ಯಾಕ ಸತ್ಯ ಅಂದ್ರ? ಇಲ್ಲಿ ಕೂಡ್ತೀನ, ನೀ ಜಲ್ದಿ ನೀರ್ ತಗೊಂಬಾ.
ಹಾ, ಅಲ್ಲಿ ಕೂಡು, ತರ್ತೀನಿ.
ನಮ್ ತಮ್ಮಾರೇ ನೀರ್ ತರಾಕ್ ಹೋಗ್ಯಾನ, ಇವ ನೋಡಿದ್ರ ಹಿಂಗ್ ನೋಡಾತಾನ. ನಂಗೂ ಇಲ್ಲಿ ಬಿಜಾಪುರ್ನ ತಿರ್ಗ್ಯಾಡ್ ತಿರ್ಗ್ಯಾಡ್ ಸಾಕಾಯ್ತ, ಬಾಡಿಗೆನೇ ಸಿಗತ್ತಿಲ್ಲ. ಸುಮ್ಮನೆ ಇವ್ನಿಗೆ ಕೇಳೇನ್ ಬಿಡದಾರೆ ಕೊಡ್ಬೋದೇನೋ, ಹೋಗಿ ಕೇಳೇ ಬಿಡ್ತೀನಿ. ಸರ್, ಸ್ವಲ್ಪ ಹೊರಗೆ ಬರ್ತೀರಿ?
ಯಾಕ್ರಿ?
ಸ್ವಲ್ಪ ಮಾತಾಡೋದಿತ್ರಿ.
ಏನು ಮಾತಾಡ್ಬೇಕ್ರಿ ನನ್ನ ಜೊತೆ?
ಸ್ವಲ್ಪ ಇಳಿದ್ ಬರ್ರಿ ಮಾತಾಡು.
ಅಲ್ಲ, ಏನು ಕೆಲ್ಸ ಐತ್ರಿ?
ಇಳಿದ್ ಬರ್ರಿ ಹೇಳ್ತೀನಿ ರೀ.
ಅಲ್ರಿ, ಬರೀ ನೋಡ್ಲಾಗ್ತಿದ್ದೆ ನಾ, ನೋಡೋದಕ್ಕೆ ಏನು ಹೊಡಿತೀರ ಏನು ಮತ್ತೇನು?
ಏ ಹಂಗೇನಿಲ್ರಿ ಸರಿ, ಈ ಕಡೆ ಹೊರಗಾರ ಬರ್ರಿ.
ಹ್ಞೂ, ಹೇಳ್ರಿ, ಏನಾಯ್ತು ಹೇಳ್ರಿ.
ಅದು ರೀ, ಸ್ವಲ್ಪ ಎಲ್ಲರೇ ಮನಿ ಬಾಡಿಗೆ ಸಿಗ್ತಾವನ್ರಿ?
ಮನೆ ಬಾಡಿಗೆ ಬೇಕ್ರಿ?
ಹಾಂ ರೀ.
ಬಾಡಿಗೆ ಯಾಕ್ರಿ, ಮನಿ ಇಲ್ಲೇನ್ರಿ ನಿಮ್ಗೆ?
ಹಾಂ, ಅದು ನಾವು ಊರಾಗ ಇರ್ತೀವಿ ರೀ. ಅಂದ್ರೆ ನಮ್ಗೆ ದಿನ ಹೋಗಾಕ ಬರಾಕ ದೂರ ಆಗತೈತಿ, ಅದ್ರ ಸಂಬಂಧ.
ಹೌದ್ರಾ?
ಹಾಂ ರೀ.
ಬಾಡಿಗೆ ಕೊಟ್ಟಾರ ನಾ ನಮ್ಮ ಮನೆ ಖಾಲಿನೇ ಐತ್ರಿ, ತಳಗಿನ ಮನೆ ಮೊನ್ನೆರೆ ಕೊಟ್ಟಾರ ನೋಡ್ರಿ. ನಮ್ಗೇನು ಗೊತ್ತು ನೀವು ಸಿಕ್ತಿರಿ ಹಿಂಗೆ ಅಂತೇಳಿ ಬಾಡಿಗೆ ಬೇಕಂತೇಳಿ. ಅಂದಂಗೆ ಯಾವ್ರಿ ನಿಮ್ದು?
ನಂದು ಇಲ್ಲೇ ಸಿಂದಗಿ ಕಡೆ ಒಂದು ಹಳ್ಳಿ ರೀ. ದಿನಪ್ರತಿ ನನ್ನ ಗಂಡನ ಜಗಳ ಆಗ್ತೈತ್ರಿ. ಅದ್ರ ಸಂಬಂಧ ನನ್ನ ಗಂಡ ನಂಗೆ ಮನೆ ಬಿಟ್ಟು ಹೊರಗೆ ಹಾಕ್ಯಾನ್ರಿ. ಅದಕ್ಕೆ ಇಲ್ಲೇ ಎಲ್ಲಾರು ಒಂದು ಬಾಡಿಗೆ ಹೋಯ್ತೇನೆ, ಹುಡ್ಕ್ಯಾಡ್ ಕೊಡ್ರಲ್ಲ.
ಅಲ್ರಿ, ಒಬ್ಬೊಬ್ರಿಗೆ ಹೆಂಗೆ ಕೊಡ್ತಾರೆ ರೀ ಬಾಡಿಗೆ? ಮೊದಲೇ ಇದು ಸಿಟಿ ಐತ್ರಿ, ಇಲ್ಲೆಲ್ಲ ಭಾಳ ಫ್ಯಾಮ್ಲಿದವ್ರಿಗೆ ಕೊಡ್ತಾರೆ ರೀ. ಒಬ್ರಿಗೆ ಸಿಂಗಲ್ ಇದ್ದವ್ರಿಗೆ ಯಾರಿಗೆ ರೂಮ್ ಸಿಗಲ್ರಿ ಇಲ್ಲಿ. ಅದಕ್ಕೆ ನೋಡ್ರಿ, ಯಾರು ಇದ್ರಂದ್ರೆ ಫೋನ್ ಹಚ್ಚಿ ಕೇಳ್ಕೊರಿ. ನಿಮ್ಮ ರಿಲೇಷನ್ ಯಾರು ಇರ್ಬೇಕಲ್ರಿ ಊರಾಗ.
ಹಿಂದೆ ಮುಂದೆ ಯಾರೂ ಇಲ್ಲತ್ತೆ ನಾನು ನಿಮಗೆ ಕೇಳಾತೀನಿ ರೀ. ನೋಡ್ರಲ್ಲ, ಸ್ವಲ್ಪ ಎಲ್ಲಾರು ಬಾಡಿಗೆ ಹುಡ್ಕ್ಯಾಡ್ ಕೊಡ್ರಲ್ಲ.
ಅಲ್ರಿ, ಮತ್ತೆ ಯಾರಿಗಾರ ಕೇಳ್ತಾರೆ ನೋಡ್ರಿ ಬಾಡಿಗೆ. ಯಾಕಂದ್ರೆ ನನಗರೆ ಬಾಡಿಗೆ ಮನೆಗಳು ಯಾವ ಪರಿಚಯ ಇಲ್ಲ. ಸ್ವಲ್ಪ ಅಲ್ಲಿ ಯಾರಿಗಾರ ಕೇಳ್ರಿ. ಅನ್ನಂಗೆ ನೀವು ಒಬ್ಬರೇ ಬಂದಿರೇನ್ರಿ ಇಲ್ಲಿ?
ಇಲ್ರಿ, ನಾನು ನಮ್ಮ ತಮ್ಮ ಬಂದೇವ್ರಿ. ಅವ ನೀರ್ ತಗೊಂಬರಾಕತ್ ಹೋಗ್ಯಾನ್ರಿ.
ಅಲ್ಲೊಂದು ರೂಮ್ ಐತ್ರಿ, ಆ ರೂಮ್ನ್ಯಾಗ ನಾ ಒಬ್ಬನೇ ಇರ್ತೇನೆ ರೀ. ಮತ್ತು ನಿಮ್ಗೇನು ಅಭ್ಯಂತರ ಇಲ್ಲಪ್ಪ ಅಂತಂದ್ರೆ ಆ ರೂಮ್ ನಿಮ್ಗೆ ತೋರ್ಸ್ಕೊಂಡ್ ಬರ್ತೀನತ್ತ. ನೀವು ಇರ್ತಿದ್ರೆ ಇರಾಕ್ತಿರತ್ತ, ಬರ್ರಿ, ಮತ್ತೆ ನಿಮ್ಗೆ ತೋರಿಸ್ತೀನತ್ತ ಅದು ರೂಮ್.
ಅದಕ್ಕೆ ರೀ, ನೀವು ರೂಮ್ ಅದು ತೋರಿಸ್ತೀರಿ, ನಂಗೆ ಇಷ್ಟ ಆದ್ರ ನಾ ಇರ್ತೀನಿ ಅಂದ್ರೆ ಮತ್ ನೀವೇನ್ ಮಾಡ್ತೀರಿ?
ಇಲ್ಲ, ನಾನು 2-3 ಮನೆ ಅದಾವ್ರಿ.
ಆ ಮನ್ಯಾಗ ನೀವು ಇರಾಕ್ತಿರತ್ತ, ಮತ್ತೊಂದು ಮನ್ಯಾಗ ನಾ ಇರ್ತೀನತ್ತ. ಅದು ನಿಮ್ಗೆ ತೋರ್ಸನ್ ತೋರಿಸ್ತೀನಿ. ಪತ್ರೆ ಸೆಡ್ ಐತ್ರಿ ಅದು, ಆ ಸೆಡ್ನಾಗ ಇರಾಕ್ತಿರತ್ತ.
ಪತ್ರಾ ಶೆಡ್ನ್ಯಾಗ ರೀ? ಅಲ್ಲೆಲ್ಲ ವ್ಯವಸ್ಥೆ ಐತ್ರಿ?
ತೋರಿಸ್ತೀನಿ ಬರ್ರಿ ನಿಮಗೆ, ಅಲ್ಲೆಲ್ಲ ವ್ಯವಸ್ಥೆ ಐತಿ, ಇರ್ಬೋದು ನೀವು. ಬರ್ರಿ, ಆ ಕಡೆ ಕುಂದ್ರ ಬರ್ರಿ, ಕರ್ಕೊಂಡು ಹೋಗ್ತೀನಿ ಬರ್ರಿ ನಿಮ್ಗೆ. ಬರ್ರಿ ಕುಂದ್ರ.
ಒಂದ್ 2 ನಿಮಿಷ ರೀ, ನಮ್ಮ ತಮ್ಮ ನೀರ್ ತೊಂಬರಾಕ್ ಹೋಗ್ಯಾನ್ರಿ.
ನೀರು ತರಕು ಏನ್ರಿ?
ಹಾ ರೀ, ಅವ್ ಬಂದ್ಮ್ಯಾಗ ಹೋಗುಮ್ರಲ್ಲ.
ಇಲ್ಲ, ನಂದು ಕೆಲಸ ಟೈಮ್ ಆಗೈತ್ರಿ, ನಾನು ಹೋಗ್ಬೇಕು ಅರ್ಜೆಂಟ್. ನಿಮ್ಗೆ ನನ್ನ ಅದು ಪತ್ರೆ ರೂಮ್ ತೋರ್ಸ್ಕೊಂಡು ಹೋಗ್ಬಿಡ್ತೀನಿ, ಒಂದು 5 ನಿಮಿಷ ತೋರ್ಸ್ಕೊಂಡು ಹೋಗ್ಬಿಡ್ತೀನಿ ನಿಮ್ಗೆ.
ಅಲ್ರಿ, ನಮ್ಮ ತಮ್ಮ ಮತ್ ಬಂದ್ ಬಳಕ ಎಲ್ಲಾರು ಹುಡ್ಕ್ಯಾಡ್ಕೋತ ಹೋಗ್ಬಾರ್ದ್ರಿ, ಅದಕ್ ರೀ.
ಇಲ್ಲ, ಇಲ್ಲೇ ಕೂತಿದ್ರಲ್ಲ, ಇಲ್ಲೇ ಕುಂದ್ರಾಕ್ತಿರತ್ತ, 2 ನಿಮಿಷ ತಂದು ಬಿಡ್ತೀನಿ ನಿಮಗೆ. ಇಲ್ಲೇ ಐತ್ರಿ ನಮ್ಮ ರೂಮ್, ಭಾಳ ದೂರ ಇಲ್ರಿ.
ಹೌದ್ರಿ?
ಹ್ಞೂ, ಪತ್ರೆ ಸೆಡ್ ಐತ್ರಿ, ನಿಮ್ಗೆ ಇಷ್ಟ ಆದ್ರೆ ಇರಾಕ್ತಿರತ್ತ, ಇಲ್ಲಿಕಂದ್ರೆ ಬಂದು ಕುಂದ್ರ.
ಅಂದ್ರೆ ಮತ್ ನಮ್ ತಮ್ಮ ಯಾಕಡೆ ಹುಡ್ಕ್ಯಾಡ್ಕೋತ ಹೋದ ಅಂದ್ರ ಮತ್ ನಾವ್ ನೀವ್ ಹುಡ್ಕ್ಯಾಡ್ಕೋತ ಹೋಗುದಾಕೇತ್, ಅದಕ್ ಹೇಳ್ದೆ ರೀ.
ಅವ್ನ ಫೋನ್ ನಂಬರ್ ಅದು ಇಲ್ಲೇನ್ರಿ ಏನು?
ಅವನ್ ಕಡೆ ಫೋನ್ ಇಲ್ರಿ.
ಹೌದಾ?
ಹಾ ರೀ.
ನಿಮ್ಮ ಕಡೆನೇ ಐತೇನ್ರಿ ಫೋನ್ ನಂಬರ್?
ಹಾ, ನನ್ ಕಡೆ ಅಷ್ಟೇ ಐತ್ರಿ ಫೋನ್.
2 ನಿಮಿಷ ತಂದು ಬಿಡ್ತೀನಿ ದಮ್ರಿ, ಇಲ್ಲೇ ಐತೆ ದಮ್ರಿ.
ಜಲ್ದಿ ಹಿಂಗ್ ಹೋಗಾನ ಹಿಂಗ್ ಬಂದ್ಬಿಡು.
ಹಾಂ, 2 ನಿಮಿಷ
ಹಾ ರೀ.
ಬರ್ರಿ, ಇಲ್ಲೇ ಐತೆ ಬರ್ರಿ ನಮ್ಮ ಪತ್ರೆ ಸೆಡ್, ತೋರಿಸ್ತೀನಿ ಬರ್ರಿ ನೀವು.
ಹಾ ರೀ. ಇದು ಪತ್ರಾ ಸೆಡ್ ನಿಮ್ದ್ರಿ?
ಹಾಂ, ಇದು ನಮ್ಮದೇ ರೀ ಪತ್ರೆ ಸೆಡ್.
ಹೌದ್ರಿ?
ಹಾಂ ರೀ, ಹಿಂಗೈತೆ ನೋಡ್ರಿ ನಮ್ಮ ಮನೆ.
ಹೌದ್.
ಇದು ನಿಮಗೆ ಬರಬರ ಆದತ್ತಿಲ್ಲ ನೋಡ್ರಿ ಮತ್ತೆ.
ಹಾ, ನಡಿತೈತ್ರಿ.
ಹಾಂ ರೀ, ಇಲ್ಲಿ ಎಲ್ಲ ವ್ಯವಸ್ಥೆ ಐತ್ರಿ, ನೀರಿಂದ ವ್ಯವಸ್ಥೆ ಐತಿ, ಮತ್ತು ಎಲ್ಲ ಎಲ್ಲ ವ್ಯವಸ್ಥೆ ಐತ್ರಿ.
ನಡಿತೈತ್ರಿ. ಹೌದ್ರಿ? ನಿಮ್ಗೇನು ಪ್ರಾಬ್ಲಮ್ ಇಲ್ಲ ಅಲ್ರಿ?
ಇಲ್ಲ ಇಲ್ಲ, ನಮಗೇನು ಪ್ರಾಬ್ಲಮ್ ಇಲ್ಲ ರೀ. ನಿಮ್ಗೇನು ಪ್ರಾಬ್ಲಮ್ ಇಲ್ಲ ಇಲ್ರಿ ಮತ್ತೆ?
ಇಲ್ಲ.
ಯಾರು ಇವರು? ಯಾರು ಕರ್ಕೊಂಡು ಹೊಂಟ್ನೆ ನೀವು? ಯಾರು ಇವರು? ಗಂಡ ಹೆಂಡ್ತಿ ಅನ್ಬೇಕು, ಎಲ್ಲಿದ್ರ ತಂದನ ಅನ್ಬೇಕು, ಶೆಡ್ನಾಗ ಹೊಕ್ಕಲ್ಲ ಇವರು ಎಲ್ಲ ಹಣ ಬಂದು.
ಹೆಂಗೈತ್ರಿ?
ಇಲ್ಲಿ ಇರೋದ್ರಿ?
ಹಾಂ, ಇಲ್ಲೇ ಇರ್ಬೇಕ್ರಿ. ಇಲ್ಲಿ ಬಾಜುನ ಮನೆ ಕಟ್ಲಾಕ್ತೀನಿ ರೀ. ನೀವು ಒಟ್ಟ ಚಿಂತೆನೆ ಮಾಡಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಬರೀ ನಾ ಸಿಮೆಂಟ್ ಇಡ್ತಿರ್ತೀನಲ್ರಿ, ಅನ್ಕ ತಾತ್ಪೂರ್ತಿಕ ನಿಮ್ಗೆ ಕೊಡಾಕ್ತೀನಿ. ಇಲ್ಲಿ ಮನೆ ಕಟ್ಟದ ಮ್ಯಾಗ ಅದು ನಿಮ್ಮ ಹೆಸರಲ್ಲೇ ಮಾಡಿಬಿಡ್ತೀನಿ.
ಅಲ್ರಿ ಅಲ್ರಿ, ಇಲ್ಲಿ ಹೆಂಗಾರ ಇರೋದ್ರಿ?
ಹೆಂಗ್ರಿ, ಇಷ್ಟ ಆಗೈತಲ್ರಿ ನಿಮ್ಮ ಪತ್ರೆ ಸೆಡ್?
ಅಲ್ಲ, ಈ ಪತ್ರಾ ಶೆಡ್ ಇಷ್ಟ ಆಗೈತಾರ ಹೆಂಗ? ಯಾಕ ಒಂದ್ 4 ದಿನ ಇರ್ತೇನೆ ಮುಂದ್ ನೋಡಾಕ. ಹಾ ಹಾ, ಇಷ್ಟ ಆಗೈತ್ರಿ.
ಇಷ್ಟ ಆಗೈತ್ರಿ?
ಹಾ ರೀ.
ಅಂದಂಗೆ ಒಂದು ಸ್ವಲ್ಪ ಕೊಡ್ರಲ್ಲ ನಿಮ್ದು ಫೋನ್ ನಂಬರ್ ರೀ.
ಏನ್ ಕೊಡ್ಲಿ ರೀ?
ಯಾಕಂದ್ರೆ ನೀವು ಇಲ್ಲಿ ಇರ್ತಿರಲ್ಲ ರೂಮ್ನಾಗ,
ನಂಬರ್ ರೀ? ಎದಕ್ ರೀ?
ನಾನು ನಿಮಗೆ ಫೋನ್ ಹಚ್ತಿರ್ತೀನಿ. ಅಂದ್ರೆ ಏನ್ರಿ ಹೆಚ್ಚ ಕಡಿಮೆ ಆದ್ರೆ ನಂಬರ್ ಬೇಕಲ್ರಿ ನಿಮ್ಮದು.
ಹಂಗಂದ್ರಿ?
ಹ್ಞೂ, ಹೇಳ್ರಿ ನಂಬರ್.
ಹಾ, ತಗೋರಿ.
ಇಲ್ಲಿಗೆ ನೀವೇ ಹೊಡೆದು ಬಿಡ್ರಿ.
88 ನಾನೇ ಹೊಡಿಲ ರೀ?
ಹ್ಞೂ,
ಹಿಡೀರಿ, ಸೇವ್ ಮಾಡ್ಕೋರಿ.
ಅಂದಂಗೆ ನಿಮ್ಮ ಹೆಸರೇನಂದ್ರಿ?
ನನ್ನ ಹೆಸರು ಕಲ್ಪನಾ ರೀ.
ಕಲ್ಪನಾ?
ಹಾಂ ರೀ.
ನಾ ಕಲ್ಪನೆ ಒಳಗೂ ಅನ್ಕೊಂಡಿದ್ದಿಲ್ಲ ಇವತ್ತು ನೀವು ನಮ್ಮ ಪತ್ರೆ ಸೆಡ್ಡಿಗೆ ಬರ್ತೀರಂತೇಳಿ. ಹ್ಞೂ, ಅಂದಂಗೆ ನಿಮ್ಮ ಮನೆಯವ್ರದ್ದು ನಿಮ್ದು ಎದಕ್ಕೆ ಜಗಳ ಆಗೈತ್ರಿ?
ಅದು ಹಾಗೆ ಹೇಳ್ಬಿಡ್ರಿ, ಅವ್ರು ದಿನ ಕುಡಿಯೋದು ಜಗಳ ಮಾಡೋದು, ನಾ ತಿಳಿಸಿ ಹೇಳೋಣ ಅವ್ರಿಗೆ ಅದು ಜಗಳ ಮಾಡ್ದಂಗೆ ಅನಸ್ತೈತ್ರಿ.
ಹೌದ್ರಾ?
ಹಾಂ ರೀ.
ಮತ್ತೀಗ ನಿಮ್ಮ ಮನೆಯವ್ರಿಗೆ ಬಿಟ್ಟು ಇಲ್ಲಿ ಬಂದಿರಿ, ಮತ್ತು ಅವ್ರು ಏನು ತಿಳ್ಕೊಳಲ್ಲೇನ್ರಿ?
ಎದಕ್ಕೆ ರೀ, ಅವನೇ ಮನಿಯವ್ರಿಗೆ ಹಾಕ್ಯಾರಿ.
ಹೌದಾ?
ಹಾಂ ರೀ.
ಹಾಂ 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 ಹಾಂ. ಅಲ್ಲ, ಹಿಂಗೆ ಒಬ್ಬರೇ ಬಂದಿರಿ, ಅದಕ್ಕೆ ನಾ ಕೇಳಿದೆ.
ನಮ್ಮ ತಮ್ಮ ಅದಾನಲ್ರಿ.
ಹೌದ್ರಾ?
ಹಾಂ ರೀ. ಈಗ ಇವತ್ತೊಂದು ದಿನ ಆದ್ರ ಇದ್ರ ಇರ್ತಾನ್ರಿ, ಇಲ್ಲಾಂದ್ರೆ ಇವತ್ತು ಹೋಗ್ಬಿಡ್ತಾನ್ರಿ ಊರಿಗೆ.
ಇವತ್ತು ನೀವು ಇಲ್ಲೇ ಇರ್ತೀರೇನು?
ಹಾಂ, ಮತ್ತೆ ಈಗ ಮತ್ತೆ ಊರಿಗೆ ಹೋಗಕ್ ಆಗಲ್ರಿ.
ಮತ್ತು ಬಾಂಡೆ ಸಾಮಾನು ತರ್ತಿರೋ ಏನಿಲ್ಲೋ?
ಇವತ್ತು ಇರ್ತೀನಿ ರೀ, ನಾಳೆ ಹೋಗಿ ತೊಗೊಂಬರ್ತೀನಿ ರೀ.
ಹೌದ್ರಾ?
ಹಾಂ ರೀ.
ಈಗ ನಾ ಬಂದ್ರೆ ಬರ್ತೈತಲ್ರಿ?
ನೀವು ರೀ?
ಹ್ಞೂ.
ನೀವು ಎದಕ್ಕೆ ರೀ?
ಅಂದ್ರೆ ಬಾಂಡೆ ಸಾಮಾನು ತೊಗೊಂಬರ್ಲೇನ್ರಿ ನಾನು ಅಂತೇನೆ?
ಬ್ಯಾಡ್ರಿ, ನಾ ತಗೊಂಡ್.
ಬೇಡ, ನೀವು ಒಬ್ಬರೇ ಇರ್ತೀರಿ?
ಹಾಂ ರೀ.
ನಿಮ್ಗೆ ಅಂಜಿಕೆ ಅದು ಬತ್ತಂದ್ರೆ ಹೆಂಗೆ ಮಾಡ್ತೀರಿ ರಾತ್ರಿ?
ಅಲ್ರಿ, ನೀವು ಮಾತಾಡೋದು ಏನು ಮಾತಾಡತ್ತೀರಿ?
ಅಲ್ಲ, ರಾತ್ರಿ ಒಬ್ಬರೇ ಹೆಂಗೆ ಇರ್ತೀರತ್ತೇನ?
ಎಲ್ಲ ರೂಢಿ ಐತಿ ಹೇಳ್ರಿ, ನಾ ಇರ್ತೀನಿ ರೀ.
ಅಲ್ಲ, ನಮ್ಮಂಥವ್ರು ನಮ್ಗೆ ಅಂಜಿಕೆ ಬರ್ತೈತೆ ರೀ, ಗಂಡು ಮಕ್ಳಿಗೆ. ನಿಮಗೆ ಅಂಜಿಕೆ ಬರಲ್ಲ ರಾತ್ರಿ? ಅದಕ್ಕೆ ನೀವು ಹ್ಞೂ ಅಂದ್ರೆ ಹೇಳ್ಬಿಡ್ರಿ, ನಾನು ಹಾಸಿಗೆ ಗೀಸಿಗೆ ಎಲ್ಲ ತೊಗೊಂಬರ್ದು ಬಿಡ್ತೀನಿ ಇಲ್ಲಿ.
ಓ, ಏನು ಮಾತಾಡತ್ತೀರಿ ತೀರಾ?
ಇಲ್ಲ, ನಾ ಹೊರಗೆ ಮುಕ್ಕೋತೇನೆ ರೀ, ನೀವು ಇಲ್ಲಿ ಒಳಗೆ ಇರತ್ರತ್ತ. ಅಂದ್ರೆ ನಿಮ್ಮ ಸಲುವಾಗಿ ಹೇಳತ್ತೀನಿ, ನಾನು ನಿಮ್ಮ ಧೈರ್ಯ ತುಂಬಲಾಗ್ತೀನಿ. ಅಂದ್ರೆ ಹೆಣ್ಮಕ್ಳಿಗೆ ಕಾಯ್ಬೇಕಲ್ರಿ ಪಾಪ, ಊರು ಬಿಟ್ಟು ಊರಿಗೆ ಬಂದಿರ್ತೀರಿ ನೀವು, ಅದಕ್ಕೆ ಹೇಳ್ತೀನಿ. ಇವತ್ತು ಇಲ್ಲೇ ಬಲ್ರ ನಾನು?
ಇಲ್ಲೇ ಬರ್ತೀರಿ? ಮತ್ತು ನೋಡಿದವ್ರ ಮಂದೆಲ್ಲ ಏನು ತಿಳ್ಕೊಳಲ್ಲ. ಅದು ಬಿಡ್ರಿ ಮಂದಿದು, ನಿಮ್ಮ ಮನ್ಯಾಗ ಕೇಳೋದಿಲ್ರಿ? ನಿಮ್ಮ ಮದ್ವೆದ್ ಆಗಿಲ್ಲೇನ್ರಿ?
ನನಗೆ ಇನ್ನೂ ಮದುವೆ ಆಗಿಲ್ಲ ರೀ, ಕನ್ಯಾ ಹುಡ್ಕಾಡ್ಲತ್ತಾರ ರೀ ನಮ್ಮ ಮನ್ಯಾಗ. ಅದಕ್ಕೆ ನಿಮ್ಗೆ ಇಲ್ಲಿ ನಾ ಕರ್ಕೊಂಬಂದೇನಿ. ಇವತ್ತು ನೀವು ಬಾ ಅಂದ್ರೆ ನಾ ಬಂದು ಬಿಡ್ತೇನೆ ರೀ ಹಾಸಿಗೆ ತೊಗೊಂಡಿಲ್ಲ. ಏನಂತೀರಿ ಹೇಳ್ರಿ?
ಅಲ್ರಿ, ನೀವು ರಾತ್ರಿ ಬಂದ್ಬಿಡ್ತೀನಿ ಅಂತ ಎಷ್ಟು ಸರಳವಾಗಿ ಹೇಳ್ತೀರಿ. ನೀವು ನನಗೆ ಪರಿಚಯ ಇಲ್ಲ, ನಾನು ನಿಮಗೆ ಪರಿಚಯ ಇಲ್ಲ. ಆಜು ಬಾಜುದವ್ರು ಏನು ತಿಳ್ಕೊಳ್ಳೋದಿಲ್ರಿ?
ಇಲ್ಲಿ ಯಾರೂ ಇರಲ್ಲ ರೀ ಆಜು ಬಾಜು. ಬಂದ್ರೆ ನಾ ಒಬ್ಬನೇ ಬರ್ತೀನಿ ರೀ ರಾತ್ರಿ. ಇಲ್ಲಿ ನಾನೇ ಮನೆ ಕಟ್ಲಾಕ್ತೀನಿ ರೀ. ಇವತ್ತು ಆಳ ಕಾಳುಗಳು ಯಾರೂ ಬರಲ್ಲ ರೀ. ಇವತ್ತು ಐತ್ವಾರ ಬೇರೆ ಐತ್ರಿ, ಇವತ್ತು ಸೂಟಿ ಮಾಡ್ಯಾರ ಎಲ್ಲರೂ. ಅದಕ್ಕೆ ಹೆಂಗೆ ಹೇಳ್ರಿ, ನಾ ಬಲ್ರಿ ರಾತ್ರಿ?
ಅಲ್ರಿ, ನೀವು ರಾತ್ರಿನೇ ಬರ್ತೀನಂತಿರ್ಲ, ಹಗ್ಲತ್ ಬರಿಲ್ಲ, ನಾ ಫ್ರೀನೇ ಇರ್ತೇನೆ, ಮಾತಾಡೋಣಂತ ಇಬ್ರು ಕೂತ.
ಹಗಲತ್ತು ರೀ, ಹಗಲತ್ತ ನಮ್ಗೆ ಕೆಲಸ ಇರ್ತಾವೆ ರೀ ಹೊರಗೆ. ಅದಕ್ಕೆ ನಾವು ಹೊರಗೆ ಮಾತಾಡ್ತಿರ್ತೇವೆ ರೀ. ರಾತ್ರಿ ನಿಮ್ಮ ಜೊತೆ ಮಾತಾಡ್ಬೇಕಂತಂದು ಅನ್ಸಿತ್ರಿ, ಅದಕ್ಕೆ ರಾತ್ರಿ ಬರ್ತೀನಲ್ರಿ.
ನಾ ಇರುದಿಲ್ರಿಪ್ಪ, ನೀವು ಯಾಕೋ ರಾತ್ರಿನೇ ಬರ್ತೀನಿ ಅನ್ನತ್ತೀರಿ, ನಾ ಹೋಗ್ಬಿಡ್ತೀನಿ ರೀ.
ಹೋಗ್ತೀರಿ? ಈಗ ಎಲ್ಲಿ ಹೋಗ್ತೀರಿ? ಈಗ ಎಲ್ಲಿ ಹೋಗ್ಲಕ್ಕೆ ಹೋಗ್ಬೇಡ್ರಿ, ನಾ ಕೊಂಡೆ ಹಾಕ್ತೀನತ್ತ. ಅನ್ಕ ಒಂದು ಅರ್ಧ ತಾಸು ನಿಂದ್ರಿ, ಹೋಗ್ತಿರತ್ತ. ನಾನು ನಿಮ್ಗೆ ಹೇಳ್ತೀನತ್ತ, ನಾನೇ ಕಟ್ ಕಳಿಸ್ತೀನತ್ತ ನಿಮ್ಗೆ.
ಯಾಕ್ರಿ ನೀವು ಕೊಂಡ್ಯಾಕ ಹಾಕಾತೀರಿ?
ಅಲ್ರಿ, ಈಟ್ ಜಲ್ದಿ ಹೋಗಿ ಏನು ಮಾಡೋರು? ಬರೋದು ಬಂದಿರಿ, ಒಂದು 2 ನಿಮಿಷ ನಿಂತು ಹೋಗ್ರಿ, ಮಾತಾಡೋಣತ್ತ. ನಿಮ್ಗೆ ಬೇರೆ ದೊಡ್ಡ ಮನೆ ಇಸು ಕೊಡ್ತೀನತ್ತ ನಾ. ಏನು ಹೇಳ್ತೇನೆ
ಓ ಬ್ಯಾಡ್ರಿ, ನೀವು ದೂರ ನಿಂತ್ ಮಾತಾಡ್ರಿ ಸ್ವಲ್ಪ, ನೀವು ಹಿಂಗೆಲ್ಲ ಸನ್ನಿ ಬರಾಕ್ ಹೋಗ್ಬ್ಯಾಡ್ರಿ.
ಅಲ್ರಿ, ಒಬ್ಬರೇ ಸಿಕ್ಕಿರಿ, ನಾನು ಒಬ್ಬನೇ ಇದ್ದೀನಿ, ನೀವು ಒಬ್ಬರೇ ಇದ್ದೀರಿ. ಇಲ್ಲಿ ಯಾರೂ ಇಲ್ಲ, ಪತ್ರೆ ರೂಮ್ ಐತಿ. ಹಾಂ,
ಅಲ್ರಿ, ಏನ್ ಮಾತಾಡತ್ತೀರಿ? ಸ್ವಲ್ಪ ಏನಾರ ಐತಿಲ್ಲ, ಮನಿ ತೋರಿಸ್ತೀನಂತ ಬಂದ್ ಹಿಂಗ್ ಕೊಂಡಿ ಹಾಕುದ್ರಿ?
ಅದಕ್ಕೇನು ಸಂಬಂಧ ರೀ? ನಿಮ್ಗೆ ತೋರಿಸ್ತೀನತ್ತ, ಐತಲ್ಲ ದೊಡ್ಡ ಮನೆ, ಇರಾಕ್ತಿರತ್ತ ಬಾಡಿಗೆ. ನೀವು ಬಾಡಿಗೆ ಇಸು ಕೊಡ್ತೀನತ್ತ. ಅಲ್ಲಿ ಪತ್ರೆ ಸ್ಯಾಟ್ನ್ಯಾಗ ಬಂದೇವಿ ಈಗ ಏನು?
ಸ್ವಲ್ಪ ದೂರ ನಿಂತ್ ಮಾತಾಡ್ರಿ, ಹಿಂಗ್ ದೂರ ನಿಂತ್ ಮಾತಾಡ್ರಿ ನೀವ.
ಅಲ್ರಿ, ದೂರ ನಿಂತು ಮಾತಾಡಕ್ಕೆ ಇಲ್ಲಿ ಬಂದೇನೇನ್ರಿ ನಾನು ನಿಮಗೆ ಕರ್ಕೊಂಡು? ಹೆಂಗೆ ಮಾತಾಡ್ತೀರಿ ನೀವು?
ಹಾಂ ರೀ.
ನಾ ಈಗ ಹೇಳಾತೀನ್ರ, ಮತ್ ನಮ್ ಹೊಯ್ಕೊಂಡ್ ಬಡ್ಕೊಂಡ್ ಮತ್ ಮಂದಿಗೆಲ್ಲಾ ಕುಡ್ಸ್ಬಿಡ್ತೀವಿ ನೋಡ್ರಿ.
ಇಲ್ಲಿ ಯಾರೂ ಬರಲ್ರಿ, ಇಲ್ಲಿ ಜಂಗಲ್ ಒಳಗೆ ಅದಾವ್ರಿ ನಾವು ಇಬ್ಬರು. ಈ ಪತ್ರೆ ಸೆಡ್ ಐತಿ, ಇಲ್ಲಿ ಯಾರೂ ಇಲ್ಲ ಆಜು ಬಾಜು. 10 ಕಿಲೋಮೀಟ್ರ್ ಖಾಲಿನೇ ಅದ, ಮಂದಿನೇ ಇಲ್ಲ ಇಲ್ಲಿ ಒಟ್ಟ. ಅದಕ್ಕೆ ನಾ ಹೇಳ್ದಂಗೆ ಕೇಳ್ರಿ, ನಿಮಗೊಂದು ರೂಮಿ ಇಸು ಕೊಡ್ತೀನಿ ಅಂತ ನಿಮ್ಗೆ.
ಬ್ಯಾಡ್ರಿ, ನಂಗ್ ರೂಮ್ ಗೀಮ್ ಏನು ಬ್ಯಾಡ್ರಿ, ನಾ ನಮ್ಮ ಊರಿಗೆ ಹೋಗ್ಬಿಡ್ತೀನ್ರಿ.
ಇಲ್ಲ, ನಿಮ್ಗೆ ಎಂದು ನೋಡಿ ನೋಡಿ ನಿಮ್ಮ ಮ್ಯಾಗ ಮನಸ್ಸು ಬಂದ್ಬಿಟ್ಟೈತೆ ರೀ. ನನಗೆ ಒಪ್ಪೋರ್ಲ ಹಿಂಗೆ ಮಾಡತ್ತೀರಿ?
ಏನ್ ಒಪ್ಕೋಬೇಕ್ರಿ? ಏನ್ ಒಪ್ಕೋಬೇಕ? ಏನ್ ತೀರಾ ಯಾಕಡೆ ಬೇಕಾದಂಗ ಮಾತಾಡ್ಕೋತ?
ಇಲ್ರಿ, ವಿಚಾರ ಮಾಡ್ರಿ, ಏನು ಕಡಿಮೆ ಆಗೈತೆ ರೀ ನನಗೆ ಹೇಳ್ರಿ.
ಸರ, ನಿಮ್ಗೆ ಏನೂ ಕಮ್ಮಿ ಆಗಿಲ್ರಿ, ನಂಗೆ ಇಲ್ಲಿ ಬಿಟ್ಬಿಡ್ರಿ, ನಾ ಹೋಗ್ಬಿಡ್ತೀನಿ.
ಎಲ್ಲಿ ಹೋಗೋರು ನಾನೇ ಬಿಟ್ಟು ಬರ್ತೇನೆ ನಿಮಗೆ. ಒಂದು 2 ನಿಮಿಷ ನಿಂದ್ರಿ.
ಇಲ್ರಿ ಇಲ್ರಿ, ನಿಂದ್ರದಿಲ್ರಿ ಸರಿ.
ಹಾಂ ರೀ.
ನೀವು ಈಗ ಹೇಳಾತೀನಿ, ನಾ ಮುಟ್ಟಾಕ್ ಹೋಗ್ಬೇಡ ಅಂತ ಹೇಳಾತೀನ್ರಿ. ಮತ್ ನಾ ಈಗ ಹೇಳಾತೀನಿ, ಹೊಡೆದ್ ಬಿಡ್ತೀನಿ ನೋಡ್ರಿ ನಾ ನಿಮಗ.
ಓ ದಮ್ರಿ. ಅಲ್ಲ
ಓ, ಹೇಳಾತೀನಿಲ್ರಿ, ಮಜಾಕ್ ತಿಳ್ಕೊಂಡ್ರೇನ?
ಅಲ್ಲ, ಮುಟ್ಟಿದ್ರೆ ಏನಾಗತ್ತೆ ನಿಮ್ಗೆ ಹಿಂಗ್ಯಾಕೆ?
ಮುಟ್ಟಾಕ್ ಹೋಗ್ಬೇಡ್ರಿ ನೀವು ಹಂಗೆಲ್ಲ.
ದಮ್ರಿ, ನಾ ಹೇಳಿದ್ರೆ ಅಲ್ಲಿ ಕೊಂಡೆ ಹಾಕಿನಿ, ಒಟ್ಟ ಟೆನ್ಷನ್ ತೊಗೊಬೇಡ್ರಿ ನೀವು.
ಓ ಮಮ್ಮಿ.
ಹಾಂ,
ಓ ಯಾವತ್ತಾಯ್ತು ಹುಡ್ಕ್ಯಾಡಕತ್ತೀನಿ. ನಮ್ಮ ಅಕ್ಕ ಅಲ್ಲಿ ಕುಂದಿರ ತಂದಿನಿ, ಎಲ್ಲಿ ಹೋಗ್ಬಿಟ್ಟಾಳಪ್ಪ? ನೀರ್ ತರ ಕಳ್ಸ್ಯಾಳ. ಈಗ ಎಲ್ಲಿ ಹುಡ್ಕ್ಯಾಡೋದು ಮಾರ್ರೆ? ನಿಂದ್ರಲ್ಲಿ ಒಬ್ಬ ಮುತ್ತೆ ಕೂತಾನ, ಅವ್ನಿಗೆ ಕೇಳ್ತೀನಿ. ಮುತ್ತೆ, ನಮ್ಮ ಅಕ್ಕಾಗ ನೋಡಿ ಏನು ಮುತ್ತೆ, ಉದ್ದಗೆ ಕೆಂಪಗೆ ಅದಾಳ, ನೀಲಿ ಸೀರೆ ಉಟ್ಟಾಳ ನೋಡು ಮುತ್ತೆ.
ಹ್ಞೂ, ಉದ್ದಾಗಿ ಕೆಂಪಗೆ ಅದಾಳ.
ಹಾ.
ಹಾಂ ಹಾಂ ಹಾಂ, ಇಲ್ಲಿ ಶೆಡ್ನ್ಯಾಗ ಹೋದಂಗ ಆಯ್ತು. ಆದ್ರೆ ಇಬ್ರು ಅದಾರು, ಆಕಿನ ಜೋಡಿ ಒಬ್ಬ ಮನುಷ್ಯ ಅದಾನಲ್ಲ.
ಇಬ್ರು ಯಾರು ಇಲ್ಲ ಮುತ್ತೆ, ನಾವೊಬ್ಬನೇ. ಮತ್ತ ಅಕ್ಕ ಅಲ್ಲಿ ಕೂತಿಳು, ನಮ್ಮ ಅಕ್ಕ ಅಲ್ಲಿ ಕುಂದ್ರಿಸಿ ಹೋಗಿದ್ದೇನ.
ಇಲ್ಲ, ಕಾರಣ ದೊಡ್ಡ ಒಬ್ಬ ಮನುಷ್ಯ ಅದ ನೋಡು, ಎತ್ತರ ಅದ ನೋಡು ಅವ.
ಕರ್ಗ ದೊಡ್ಡದ.
ಹಾ, ಇಬ್ರು ಕೂಡ ಆಗ್ಯಾರ, ನಾ ನೋಡಿನಿ.
ಯಾಕಡೆ ಹೋಗ್ಯಾರ ಮುತ್ತೆ?
ಈ ಕಡೆ ಶೆಡ್ಡಿನ ಕಡೆ ಹೋದ್ರ ನೋಡು,
ಮುತ್ತೆ ನೀನು ತೋರಿಸ್ಬಾರ್ಲ ಮುತ್ತೆ.
ತೋರ್ಸಕ್ ಬರ್ಲೆ?
ಹಾ ಮುತ್ತೆ.
ನಡಿ ಹೋಗು, ನಡಿ ಅಲ್ಲಿ ಶೆಡ್ಡಿನ ಕಡೆನೆ. ಹಾ, ಇದೇ ಶೆಡ್ ನೋಡು.
ಇದೇ ಶೆಡ್ಡ ಮುತ್ತೆ?
ಹಾ, ಇದೇ ಶೆಡ್ನಾಗೆ.
ಮುತ್ತೆ ನೀ ಯಾರಿಗ್ರೆ ನೋಡಿರ್ಬೇಕು ಏನ್ ನೋಡು ಮುತ್ತೆ.
ಯಾರಿಗಾರ ಯಾಕೊಲೆ ನೀನೇ ಹೇಳ್ದಲ್ಲ, ಮತ್ತೆ ನೀಲಿ ಸೀರೆ ಉಟ್ಟಾಳ, ಕೆಂಪು ಅದಾಳ, ಎತ್ತರ ಅದಾಳ ಅಂದಿ. ಆಕಿ ಒಬ್ಬ ಅಕ್ಕಿ, ಇನ್ನೊಬ್ಬ ಎತ್ತರ ಕಾರಣ ನೋಡು ಅವ.
ಕರ್ಗೋಣ ಒಳಗ ಇಂಥ ಪತ್ರ ಸಡ್ದಾಗ
ಇಬ್ರು ಹೋಗ್ಯಾರ. ಹಾ, ಇಂಥ ಪತ್ರೆ ಶೆಡ್ನಾಗೆ ಹೋಗ್ಯಾರ.
ನೋಡಮ್ ನಡಿ ಮುತ್ತೆ.
ನಡಿ,
ಬಿಡ್ರಿ, ಈಗ ಹೇಳಾತೀನಿ ನಾ. ನೀವ್ ಎಲ್ಲಾ ಹಿಂಗ್ ಮಾಡಾಕತ್ರ ನಾ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನ್ರಿ, ನಾ ಈಗ ಹೇಳಾತೀನ.
ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಿ? ಯಾರು ಬಿಡ್ಲತ್ತಾರ್ರಿ ಬಾಕಲ?
ಬಾಗಲ ತೆರಲಾಗ್ಯಾರ, ಒದಿಯಲೆ ಬಾಗಿಲಿಗೆ ಅಂದ್ರೆ ತಿಳಿತದವು.
ಹಾ
ಹಾ, ನಡಿ, ಒಳಗೆ ಯಾರದಾರ ನೋಡೋಣ.
ಯಾರ್ರೀ, ಯಾರು ನೀವು?
ಅಕ್ಕ ಇಲ್ಯಾಕ ಬಂದಿ? ಯಾರಿವ?
ಅದು ಆಯ್ತಲ್ಲ, ನಾ ಮನಿ ಬಾಡ್ಗಿ ನೋಡಾಕತ್ ಬಂದಿದ್ದೆ.
ಹಾ
ಇವ್ರ ಐತಲ್ಲ, ಮನಿ ಬಾಡ್ಗಿ ತೋರಿಸ್ತೀನಂತಂದ್ ಇಲ್ಲಿ ಕರ್ಕೊಂಬಂದ್ ಕೊಂಡಿ ಹಾಕ್ಯಾರ.
ಇಲ್ಲ, ನೀ ನೀರ್ ತರ್ತೀನಿ ಅಂತ ಕುಂದ್ರಸಿ ಕೂತಿದ್ದಿಲ್ಲ ನೀ.
ಅವ್ರಿಗೆ ಬಾಡಿಗೆ ಬೇಕತ್ರಿ, ಮನಿ ಬಾಡಿಗೆ.
ಎಲ್ಲಿ ಬಾಡಿಗೆ? ನಮ್ದೇ ಬಿಲ್ಡಿಂಗ್ ಐತೆ ದೊಡ್ಡದ.
ಹೌದಾ?
ಹಾ.
ಮತ್ತೆ ಬಾಡಿಗೆ ಮನಿ ಅನ್ನ ಕರ್ಕೊಂಬಂದಿನ ಇಲ್ಲಿ.
ಯಾಕ್ ಬಂದಿ ಒಂದ್ ಜೋಡಿ?
ಇಲ್ಲ, ಅವ್ರಲ್ಲಿ ಕಾರ್ ಕೂತ್ ನೋಡಾತಿದ್.
ಇವ್ರ ಕಾಕ ಹೇಳಣ ಇಲ್ಲಿ ಬಂದಿನಿ, ಇಲ್ಲಿ ಕನಿ ಸಿಗುತ್ತಿದ್ದಿಲ್ಲ. ಹುಡುಕ್ಯಾಡ್ ಹುಡುಕ್ಯಾಡ್ ಕುಂಡಿ ಸಣ್ಣಾಗ್ಯದ ನಂದು. ಆ ಕಡೆ ಈ ಕಡೆ ಎಲ್ಲಾ ಕಡೆ ಹೋಗಿ ಬಂದಿನಿ.
ಕಾಕಾರ.
ಯಾಂಗವ ಇದು ದಗದ? ಆ
ಇಲ್ರಿ ಕಾಕಾರ, ಅದು ಸ್ವಲ್ಪ ಮನಿ ಬಾಡ್ಗಿ ಬೇಕಂತಂದೀವ್ರಿ.
ಕಾಕ ಈಕಿ ಕರ್ಕೊಂಡ್ ಹೋಗು.
ಮನಿ ಬಾಡಿಗೆ ಬಂದಿದೆ ಆದ್ರ ಇಲ್ಯಾಕೆ ಬಾಗಲ ಹಾಕಿರಿ?
ನಾ ಹಾಕಿಲ್ರಿ, ಇವ್ರೇ ಹಾಕ್ಯಾರಿ.
ಕಾಕ ಕಾಕ ಈಕಿ ಕರ್ಕೊಂಡ್ ಹೋಗು.
ಇವ ಹಾಕ್ಯಾನ, ಇವ್ನ್ ಬಸ್ತಾನಿ ಮಾಡಲೆ ಗಿಡ್ಡ ಅಂದ್ರೆ ಬರಬರ ಯಾಕ? ಬಾಯ್ ನೀ ಬಾಯ್ ಕಡೆ ನಡಿ ನಡಿ.
ನೀರ್ ಕುಡಿ ಹೊಡ್ತುಂಬಗೆ.
ನೀರು ಕುಡಿ, ನೀರು ನೀರು ಕುಡಿ ನಡಿ. ಹಾಕಲ ಗಿಡ್ಡ ಅವನ.
ಓ ಅಣ್ಣ, ಬಿಡ್ರಿ.
ಹ್ಯಾಂಗವ ನಿನಗೆ ತಿಳಿದಿಲ್ಲ?
ಇಲ್ರಿ.
ಬಾಡಿಗೆ ಬಂದಿನತಿ ಶೆಡ್ನ್ಯಾಗ ಬಾಗ್ಲ ಹಾಕೊಳ್ಳೋದು ಮತ್ತೆ ಹ್ಯಾಂಗ ಇದು? ಒಬ್ಬ ವಿಶ್ವಾಸ ಮನುಷ್ಯ ಜೋಡಿ ಬರ್ತ ಬಾ ನೀ.
ಇಲ್ರಿ ಕಾಕಾರ.
ವಿಶ್ವಾಸ ಗಾಡಿ ಜೋಡಿ ಏನು ಮಾಡೋದು?
ಇಲ್ರಿ ಕಾಕಾರ, ಅಲ್ಲಿ ಕುಂತಿದಾರಿ ನಾ ಕುಂಡ್ರನ ಅವ್ರು ನೋಡಾತಿದ್ರಿ. ನಾ ಮನಿ ಬಾಡಿಗೆ ಕೊಡ್ ಅದಾವೇನಂತಂದ್ ಹೆಲ್ಪ್ ಮಾಡ್ರಿ ಅಂತ ಕೇಳಿದಕ್ಕ ಅವ್ರು ತೋರ್ಸಿದ್ರಿ. ಒಂದ್ 4 ದಿನ ಇದ್ದ ಕಿಶಂದ್ರ ಮುಂದ್ ನೋಡ್ಬೇಕಂತ ನಾ ಮಾಡಿದ್ದೆ ರೀ.
ಅದೆಲ್ಲ ಕರೆ, ಇಂಥ ಶೆಡ್ನಾಗಿದ್ದು ಎಲ್ಲ ಕಡೆ ಮಳಿ ಬಂದ್ರೆ ಒಳಗೆ ನೀರು ಬೀಳ್ತದ, ಎಲ್ಲ ಬೀಳ್ತದ ನೋಡೋದು.
ಅದೇ ರೀ ಕಾಕಾರ, ನಾ ಅದೇ ಹಿಂಗ್ ಹೊಂಟಿದ್ದೆ ರೀ. ಅವ್ರು ಕೊಂಡಿ ಬಾಗ್ಲ ಕೊಂಡಿ ಹಾಕೊಂಡ್ ಕಿಶಂದ್ರ ಅವ್ರು ಹಿಂಗ್ ಮುಟ್ಟಾಕ್ ಬಂದ್ರಿ ಅವ್ರು.
ಎಲ್ಲ ಅವನು ಅವನು ಹಡವ ಇದು. ಏನು ಮಂದಿ ಪಸಾಸು ಮಂದಿ ಅದವ ಇದು.
ನೀವು ಕರೆಕ್ಟ್ ಟೈಮಿಗೆ ಬಂದ್ರಿ ಕಾಕಾರ.
ಮತ್ತು ಆ ಹುಡುಗ ಬಂದು ಕೇಳ್ತು ಬಂದೆ ನಾನು. ನೋಡವ ತಂಗಿ, ಈಗ ಕಾಲ್ಮಾನ ಸುಮಾರು ಭಾಳ ಅದಾವು, ಸೂಕ್ಷ್ಮಿ ಭಾಳ ಅದಾವು. ಒಬ್ಬಾಕಿನ ಹೆಣ್ಮಗಳು ಅಡ್ಡಾಡಬಾರ್ದು ಹಂಗ.
ಹಾ ರೀ.
ಯಾರು ಜೋಡಿದ್ರ ಹೋಗ್ಬೇಕು, ಇಲ್ಲಿಕಂದ್ರೆ ಹೋಗ್ಬಾರ್ದು.
ಹಾ ರೀ ಕಾಕಾರ.
ಹಾ, ನೋಡು, ಸ್ವಲ್ಪ ತಿಳ್ಕೊ.
ಹಾ ರೀ ಕಾಕ.
ದೊಡ್ಡ ಮಗಳದಿದಿ, ಅದಕ್ಕೆ ಹೇಳ್ತೀನ.
ಹಾ ರೀ,
ಹಾ.
ಎಲ್ಲಿ ಹೋಗುದಿಲ್ಲ.
ಹಾ, ಹಂಗೆ ಹೋಗುತ್ತ ಬರಬೇಡ.